ಎಲ್ಲರಿಗೂ ನಮಸ್ಕಾರಗಳು. ನಾನು KLE ಶಿಕ್ಷಣ ಮಹಾವಿದ್ಯಾಲಯದ ಪ್ರಶಿಕ್ಷಣಾರ್ಥಿಯಾಗಿದ್ದೇನೆ. ಇವತ್ತು ನಾವು ಜೀವಿಗಳಲ್ಲಿ ವೈವಿಧ್ಯತೆಯ ಘಟಕದ ಕುರಿತು ಅಭ್ಯಾಸ ಮಾಡೋಣ. ಜೀವಿಗಳ ವರ್ಗೀಕರಣದ ಪರಿಕಲ್ಪನೆ, ಮೊನೆರಾ ಸಾಮ್ರಾಜ್ಯದ ರಚನೆ, ಸ್ಪಂಜು ಪ್ರಾಣಿಯ ದೇಹ ರಚನೆ, ಕಶೇರುಕ ಪ್ರಾಣಿಗಳ ವರ್ಗೀಕರಣ, ಉಭಯವಾಸಿಗಳ ಲಕ್ಷಣಗಳು, ಏಕಕೋಶ ಜೀವಿಗಳ ರಚನೆ, ಪ್ರೊಟಿಸ್ಟಾ ಸಾಮ್ರಾಜ್ಯದ ರಚನೆ, ಸಸ್ಯ ಸಾಮ್ರಾಜ್ಯದ ಪರಿಕಲ್ಪನೆ ಕುರಿತು ನಾವು ಇಂದು ಅಭ್ಯಾಸ ಮಾಡೋಣ. ನಮ್ಮ ಸುತ್ತಮುತ್ತಲೂ ನಾವು ಅಸಂಖ್ಯಾತ ಜೀವಿಗಳನ್ನು ನಾವು ನೋಡ್ತೇವೆ. ಪ್ರತಿಯೊಂದು ಜೀವಿಯು ಉಳಿದೆಲ್ಲ ಜೀವಿಗಳಿಗಿಂತ ಕಡಿಮೆ ಅಥವಾ ಹೆಚ್ಚಿನ ಪ್ರಮಾಣದ ಭಿನ್ನತೆಯನ್ನು ಹೊಂದಿರುತ್ತದೆ. ಉದಾಹರಣೆಗೆ, ನಾನು ಮತ್ತು ನನ್ನ ಸ್ನೇಹಿತೆಯ ಎತ್ತರ ಒಂದೇ ರೀತಿಯಾಗಿರ ಇದೆಯಾ? ಇಲ್ಲ, ವಿಭಿನ್ನತೆಯನ್ನು ನಾವು ಕಾಣ್ತೇವೆ. ನನ್ನ ಮೂಗು ನನ್ನ ಸ್ನೇಹಿತನ ಮೂಗಿನಂತೆಯೇ ಇದೆಯೇ? ಇಲ್ಲ. ಇವುಗಳಲ್ಲಿ ನಾವು ವಿಭಿನ್ನತೆಯನ್ನು ನೋಡ್ತೇವೆ. ಎಲ್ಲ ಜೀವಿಗಳನ್ನು ವಿಶಾಲ ಸಾಮ್ರಾಜ್ಯಗಳಲ್ಲಿ ವರ್ಗೀಕರಿಸಲು ಪ್ರಯತ್ನಿಸಿದ್ದಾರೆ. ವಿಟೋಕರ್ ಪ್ರಸ್ತಾಪಿಸಿದ ಐದು ಸಾಮ್ರಾಜ್ಯಗಳು ಮೊನೆರಾ, ಪ್ರೊಟಿಸ್ಟಾ, ಶಿಲೀಂಧ್ರ, ಸಸ್ಯ ಮತ್ತು ಪ್ರಾಣಿ ಸಾಮ್ರಾಜ್ಯಗಳು. ವಿವಿಧ ಹಂತಗಳಲ್ಲಿ ಉಪವರ್ಗಗಳಾಗಿ ವರ್ಗೀಕರಿಸಿ ಹೆಸರಿಸುವುದನ್ನು ಈ ಕೆಳಗಿನ ಶ್ರೇಣಿಗಳಲ್ಲಿ ನೀಡಲಾಗಿದೆ. ಸಾಮ್ರಾಜ್ಯ, ವಂಶ, ವರ್ಗ, ಗಣ, ಕುಟುಂಬ, ಜಾತಿ, ಪ್ರಭೇದ. ಈ ರೀತಿಯಾಗಿ ಜೀವಿಗಳನ್ನು ಅವುಗಳ ಗುಣಲಕ್ಷಣಗಳ ಹಂತಗಳಲ್ಲಿ ಗುಂಪುಗಳಾಗಿ, ಉಪಗುಂಪುಗಳಾಗಿ ವರ್ಗೀಕರಿಸಲಾಗಿದೆ. ಮೊದಲಿಗೆ ನಾವು ಮೊನೆರಾ ಸಾಮ್ರಾಜ್ಯವನ್ನು ಅಭ್ಯಾಸ ಮಾಡೋಣ. ಈ ಜೀವಿಗಳು ನಿರ್ದಿಷ್ಟ ಕೋಶಕೇಂದ್ರ ಅಥವಾ ಕಣದಂಗಗಳನ್ನಾಗಲಿ ಅಥವಾ ಯಾವುದೇ ಜೀವಿಯು ಬಹುಕೋಶೀಯ ದೇಹ ರಚನೆಯನ್ನಾಗಲಿ ಇವು ಹೊಂದಿಲ್ಲ. ಇವು ಇತರೆ ಗುಣಲಕ್ಷಣಗಳಲ್ಲಿ ವೈವಿಧ್ಯತೆಯನ್ನು ಹೊಂದಿದೆ. ಕೆಲವು ಕೋಶಭಿತ್ತಿಯನ್ನು ಹೊಂದಿದ್ದರೆ ಇನ್ನೂ ಕೆಲವೊಂದು ಹೊಂದಿರುವುದಿಲ್ಲ. ಕೋಶಭಿತ್ತಿಯನ್ನು ಹೊಂದಿರುವುದು ಅಥವಾ ಇಲ್ಲದಿರುವುದರಿಂದ ಅದರ ದೇಹ ರಚನೆಯ ಮೇಲಾಗುವ ಪರಿಣಾಮ ಏಕಕೋಶ ಜೀವಿಗಳಿಗಿಂತ ಬಹುಕೋಶೀಯ ಜೀವಿಗಳಲ್ಲಿ ಭಿನ್ನವಾಗಿರುತ್ತದೆ. ಇನ್ನು ಇದರ ಪೋಷಣೆಗೆ ಸಂಬಂಧಿಸಿದಂತೆ ಈ ಜೀವಿಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ.
ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವುದಕ್ಕೆ ನಾವು ಸ್ವಪೋಷಕ ಅಂತ ಕರಿತೇವೆ. ಪರಪೋಷಕ ಅಂತಂದರೆ ತಮ್ಮ ಆಹಾರಕ್ಕಾಗಿ ಇನ್ನೊಂದು ಜೀವಿಯ ಮೇಲೆ ಅವಲಂಬಿತವಾಗಿರುವುದಕ್ಕೆ ನಾವು ಪರಪೋಷಕ ಜೀವಿಗಳು ಅಂತ ಕರಿತೇವೆ. ಈ ಮೊನೆರಾ ಸಾಮ್ರಾಜ್ಯದಲ್ಲಿ ಬರುವಂತಹ ಜೀವಿಗಳು ಕೆಲವೊಂದು ಸ್ವಪೋಷಕಗಳಾಗಿದ್ದು ಇನ್ನೂ ಕೆಲವೊಂದು ಪರಪೋಷಕ ಜೀವಿಗಳಾಗಿವೆ. ಉದಾಹರಣೆಗೆ ನೀಲಿ ಹಸಿರು ಶೈವಲಗಳು, ಕೆಲವು ಬ್ಯಾಕ್ಟೀರಿಯಾಗಳು ಈ ಗುಂಪಿನಲ್ಲಿ ಬರುತ್ತವೆ. ಇನ್ನು ಪ್ರೊಟಿಸ್ಟಾ ಸಾಮ್ರಾಜ್ಯ, ಮುಖ್ಯವಾಗಿ ಇವು ಜಲಚರಗಳು. ಜಲಚರಗಳು ಅಂತಂದರೆ ಇವು ನೀರಿನಲ್ಲಿ ವಾಸ ಮಾಡುವಂಥದ್ದು. ಕೆಲವು ಪ್ರೊಟಿಸ್ಟಾಗಳ ಜೀವಕೋಶವು ಕೋಶಪೊರೆಯಿಂದ ಕೂಡಿರುತ್ತವೆ. ಇತರ ಎಲ್ಲ ಜೀವಕೋಶದ ಕೋಶಪೊರೆಯು ಕೋಶ ಭಿತ್ತಿಯಿಂದ ಆವೃತವಾಗಿರುತ್ತದೆ. ಅಂದರೆ ಪ್ರೊಟಿಸ್ಟಾ ಸಾಮ್ರಾಜ್ಯದಲ್ಲಿ ಬರುವಂತಹ ಜೀವಿಗಳ ಜೀವಕೋಶವು ಕೋಶಪೊರೆಯಿಂದ ಕೂಡಿರುತ್ತದೆ ಅಂತ. ಇವುಗಳಲ್ಲಿ ಸೀಲಿಯಾ ಅಥವಾ ಕಶಾಂಗಗಳನ್ನು ಹೊಂದಿವೆ. ಈ ಸೀಲಿಯಾ ಅಥವಾ ಕಶಾಂಗಗಳು ಜೀವಿಗಳ ಚಲನೆಗೆ ಸಹಾಯಕಾರಿಯಾಗಿದೆ. ಜೀವಿಗಳು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಚಲಿಸಲಿಕ್ಕೆ ಈ ಸೀಲಿಯಾ ಅಥವಾ ಕಶಾಂಗಗಳು ಸಹಾಯಕವಾಗಿದೆ. ಇವು ಕೂಡ ಸ್ವಪೋಷಕ ಅಥವಾ ಪರಪೋಷಕಗಳು. ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುತ್ತವೆ, ಇಲ್ಲವೇ ತಮ್ಮ ಆಹಾರಕ್ಕಾಗಿ ಇನ್ನೊಂದು ಜೀವಿಯ ಮೇಲೆ ಅವಲಂಬಿತವಾಗಿದೆ. ಉದಾಹರಣೆಗೆ ಏಕಕೋಶೀಯ ಶೈವಲಗಳು, ಡಯಾಟಮ್ಗಳು, ಪ್ರೋಟೋಜೋವಾಗಳು. ಏಕಕೋಶ ಜೀವಿಗಳಲ್ಲಿ ನಾವು ಅಮೀಬಾವನ್ನು ನೋಡ್ತೇವೆ ಅಲ್ವಾ? ಇದು ಪ್ಯಾರಾಮೀಸಿಯಂ. ಜಲರಸಧಾನಿ ಇದೆ, ಸೀಲಿಯಾ ಅಂತ ಇದೆ. ಸೀಲಿಯಾ ಇದು ಚಲನೆಗೆ ಸಹಾಯಕವಾಗಿದೆ. ಬೃಹತ್ ಕೋಶ ಕೇಂದ್ರ ಇದೆ, ಕಿರು ಕೋಶ ಕೇಂದ್ರ ಇದೆ, ಕೋಶಕಾಯಗಳು ಇದೆ, ಆಹಾರ ರಸಧಾನಿ ಇದೆ, ಕೋಶರಂಧ್ರವೂ ಕೂಡ ಇದೆ. ಈಗ ನಾವು ಸಸ್ಯ ಸಾಮ್ರಾಜ್ಯದ ಬಗ್ಗೆ ನೋಡೋಣ.
ಸಸ್ಯ ಸಾಮ್ರಾಜ್ಯ ಇವು ಕೋಶಭಿತ್ತಿಯನ್ನು ಹೊಂದಿದ ಯೂಕ್ಯಾರಿಯೋಟಿಕ್ ಲಕ್ಷಣಗಳನ್ನು ಹೊಂದಿದ ಬಹುಕೋಶೀಯ ಜೀವಿಗಳು. ಇವು ಸ್ವಪೋಷಕಗಳಾಗಿದ್ದು ಕ್ಲೋರೋಫಿಲ್ಲನ್ನು ಬಳಸಿಕೊಂಡು ದ್ಯುತಿಸಂಶ್ಲೇಷಣೆ ಕ್ರಿಯೆಯನ್ನು ನಡೆಸುತ್ತದೆ. ಸಸ್ಯವು ನೀರು ಮತ್ತು ಇತರೆ ವಸ್ತುಗಳ ಸಾಗಾಣಿಕೆಗಾಗಿ ತನ್ನಲ್ಲಿ ವಿಶೇಷ ಅಂಗಾಂಶಗಳನ್ನು ಹೊಂದಿರುವ ಆಧಾರದ ಮೇಲೆ ನಂತರ ಸಸ್ಯದಲ್ಲಿ ಬೀಜೋತ್ಪಾದನಾ ಸಾಮರ್ಥ್ಯಗಳು ಮತ್ತು ಹಣ್ಣಿನ ಕವಚದಿಂದ ಆವೃತವಾಗಿರುವ ಲಕ್ಷಣಗಳನ್ನು ಆಧರಿಸಿ ವರ್ಗೀಕರಿಸಲಾಗಿದೆ. ಅವುಗಳಲ್ಲಿ ಮೊದಲನೆಯದಾಗಿ ಥ್ಯಾಲೋಫೈಟಾ ಅಥವಾ ಶೈವಲಗಳು ಅಂತ ನಾವು ಕರಿತೇವೆ. ಥ್ಯಾಲೋಫೈಟಾಗಳಿಗೆ ಉದಾಹರಣೆಗಳು ಸ್ಪೈರೋಗೈರಾ, ಕ್ಲಾಡೋಫೋರಾ, ಯುಲೋಥ್ರಿಕ್ಸ್ ಮತ್ತು ಕ್ಯಾರಾ. ಇವುಗಳ ಲಕ್ಷಣಗಳನ್ನು ನೋಡಬೇಕು ಅಂತಂದರೆ ವಿಶಿಷ್ಟ ಭಾಗಗಳಾಗಿ ಪ್ರತ್ಯೇಕಿಸಲು ಸಾಧ್ಯವಿಲ್ಲದಂತಹ ದೇಹ ರಚನೆಯನ್ನು ಹೊಂದಿರುವ ಸಸ್ಯಗಳನ್ನು ಈ ಗುಂಪು ಒಳಗೊಂಡಿದೆ. ಈ ಗುಂಪಿನ ಸಸ್ಯಗಳನ್ನು ಸಾಮಾನ್ಯವಾಗಿ ಶೈವಲಗಳು ಎನ್ನುತ್ತಾರೆ. ಇವು ಪ್ರಧಾನವಾಗಿ ಜಲವಾಸಿಗಳು, ಅಂತಂದರೆ ನೀರಿನಲ್ಲಿ ಹೆಚ್ಚಾಗಿ ಇವು ಕಂಡುಬರುತ್ತದೆ. ಉದಾಹರಣೆಗೆ ಸ್ಪೈರೋಗೈರಾ, ಚಾರ. ಇನ್ನು ಪ್ರಾಣಿ ಸಾಮ್ರಾಜ್ಯದ ಬಗ್ಗೆ ನೋಡೋಣ. ಕೋಶ ಭಿತ್ತಿಯನ್ನು ಹೊಂದಿಲ್ಲದ ಎಲ್ಲ ಯೂಕ್ಯಾರಿಯೋಟಿಕ್ ಬಹುಕೋಶೀಯ ಜೀವಿಗಳಿಂದ ಇವು ಕೂಡಿದೆ. ಇವು ಪರಪೋಷಕ ಜೀವಿಗಳು, ಅಂತಂದರೆ ತಮ್ಮ ಆಹಾರಕ್ಕಾಗಿ ಇನ್ನೊಂದು ಜೀವಿಯನ್ನು ಅವಲಂಬಿತವಾಗಿದೆ. ಇವುಗಳ ಜೀವಕೋಶದಲ್ಲಿ ಕೋಶಭಿತ್ತಿ ಕಂಡುಬರುವುದಿಲ್ಲ. ಎಲ್ಲ ಪ್ರಾಣಿಗಳು ಚಲಿಸುವಂತಹ ಜೀವಿಗಳು. ಅದರಲ್ಲಿ ಮೊದಲನೇದಾಗಿ ನಾವು ಸ್ಪಂಜು ಪ್ರಾಣಿಯ ಬಗ್ಗೆ ನೋಡೋಣ. ಪೋರಿಪೇರಾ ಎಂಬ ಪದದ ಅರ್ಥ ರಂಧ್ರಯುಕ್ತ ಜೀವಿಗಳು. ಇವು ಚಲಿಸಲಾರದ ಜೀವಿಗಳಾಗಿದ್ದು ಒಂದು ಘನವಸ್ತುವಿಗೆ ಅಂಟಿಕೊಂಡಿರುತ್ತವೆ. ಇವುಗಳ ದೇಹದ ಮೇಲ್ಭಾಗವು ರಂಧ್ರಗಳಿಂದ ಕೂಡಿದೆ. ಈ ರಂಧ್ರಗಳು ಕೊಳವೆ ವ್ಯವಸ್ಥೆಗೆ ತೆರೆಯಲ್ಪಟ್ಟು ಈ ವ್ಯವಸ್ಥೆಯ ಮೂಲಕ ಆಹಾರ ಮತ್ತು ಆಕ್ಸಿಜನ್ಗಳು ದೇಹದ ಎಲ್ಲ ಭಾಗಗಳಲ್ಲೂ ಸಂಚರಿಸಲು ಸಹಾಯಕವಾಗಿದೆ. ಈ ಪ್ರಾಣಿಗಳ ದೇಹವು ಗಟ್ಟಿಯಾದ ಹೊರಪದರ ಅಥವಾ ಕಂಕಾಲದಿಂದ ಆವರಿಸಿದೆ. ಉದಾಹರಣೆಗೆ ಸೈಕಸ್ ಆಗಿರ್ಬೋದು, ಯುಕೆಲಿಪ್ಟಸ್ ಆಗಿರ್ಬೋದು. ಇದು ಸೈಕಸ್.
ಇನ್ನು ಕಶೇರುಕಗಳ ಬಗ್ಗೆ ನಾವು ನೋಡೋಣ. ಬೆನ್ನುಮೂಳೆ ಇರುವಂತಹ ಪ್ರಾಣಿಗಳನ್ನು ನಾವು ಕಶೇರುಕಗಳು ಅಂತ ಕರಿತೇವೆ. ಇವು ಅಂತರ್ಕಂಕಾಲ ವ್ಯವಸ್ಥೆಯನ್ನು ಹೊಂದಿದೆ. ಇವುಗಳಲ್ಲಿನ ಸ್ನಾಯುಗಳು ಸರಾಗವಾದ ಚಲನೆಗೆ ಅನುವು ಮಾಡಿಕೊಡುತ್ತದೆ. ಮುಪ್ಪದರ ಜೀವಿಗಳಾಗಿವೆ. ದೇಹಾಂತರಾವಕಾಶ ಹೊಂದಿದೆ ಮತ್ತು ವಲಯಗಳಿಂದ ಕೂಡಿದೆ. ಕಶೇರುಕಗಳನ್ನು ಐದು ವರ್ಗಗಳಾಗಿ ವಿಂಗಡಿಸಲಾಗಿದೆ. ಅವು ಯಾವ್ಯಾವುದು ಅಂತ ನೋಡೋಣ. ಮೀನುಗಳು, ಉಭಯವಾಸಿಗಳು, ಸರೀಸೃಪಗಳು, ಪಕ್ಷಿಗಳು, ಸಸ್ತನಿಗಳು. ಇಲ್ಲಿ ನಾವು ಉಭಯವಾಸಿಗಳ ಬಗ್ಗೆ ನೋಡೋಣ. ಈ ಪ್ರಾಣಿಗಳು ಮೀನುಗಳಿಗಿಂತ ಭಿನ್ನವಾಗಿದ್ದು ಇವುಗಳಿಗೆ ಹುರುಪೆಗಳಿರುವುದಿಲ್ಲ. ಮೂರು ಕೋಣೆಗಳಿಂದ ಹೃದಯವು ಹೊಂದಿದೆ. ಉಸಿರಾಟವು ಕಿವಿರುಗಳ ಮೂಲಕ ಅಥವಾ ಶ್ವಾಸಕೋಶಗಳ ಮೂಲಕ ಇವು ಜೀವಿಸ್ತಾ ಇದೆ. ಮೊಟ್ಟೆಯನ್ನಿಡುವ ಪ್ರಾಣಿಗಳಾಗಿವೆ. ಇದರ ಒಂದು ವಿಶೇಷತೆ ಏನಪ್ಪ ಅಂತಂದರೆ, ಈ ಉಭಯವಾಸಿಗಳಲ್ಲಿ ಈ ಪ್ರಾಣಿಗಳು ಏನು ಮಾಡುತ್ತಪ್ಪ ಅಂತಂದರೆ ನೀರಿನಲ್ಲಿಯೂ ವಾಸ ಮಾಡುತ್ತದೆ, ಹಾಗೆಯೇ ನೆಲದ ಮೇಲೆಯೂ ವಾಸ ಮಾಡುತ್ತದೆ. ನೀರಿನಲ್ಲೂ ಕೂಡ ಇವು ಜೀವಿಸ್ತವೆ, ಹಾಗೆ ನೆಲದ ಮೇಲೂ ಕೂಡ ಇವು ಜೀವಿಸಲಿಕ್ಕೆ ಆಗುತ್ತವೆ. ಉದಾಹರಣೆಗೆ ಕಪ್ಪೆಗಳು, ನೆಲಗಪ್ಪೆಗಳು, ಸ್ಯಾಲ್ಮ್ಯಾಂಡರ್. ನೀವು ನೋಡ್ತಾ ಇರ್ಬೋದು, ಇದು ಕಪ್ಪೆ, ಕಪ್ಪೆ, ಮರಗಪ್ಪೆ. Thank you.